ನಮಸ್ಕಾರ ಎಲ್ಲ ನಮ್ಮ ತುಮಕೂರಿನ ಮತದಾರರಿಗೆ. ನಾನು ಈ ಸಂದರ್ಭದಲ್ಲಿ ಹೇಳುವುದೇನೆಂದರೆ, ವಿಶೇಷವಾಗಿ ಸೊ ಏನು ಎಪ್ಪತ್ತೆಂಟು ಪಾಯಿಂಟ್ ಜೀರೋ ಫೈವ್ ಈ ಒಂದು ಪರ್ಸೆಂಟಷ್ಟು ಮದುವೆ ತುಮಕೂರು ಮ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿದ್ದಾರೆ. ಇದು ಒಂಥರ ಸಾಧನೆ, ತುಮಕೂರಿನ ಐತಿಹಾಸಿಕ ಸಾಧನೆ ಎಂದು ಕೂಡ ಹೇಳಲಾಗಿದೆ. ಯಾಕೆಂದರೆ ಮೂವತ್ತೆಂಟು ಪರ್ಸೆಂಟ್ ಸೆಲ್ಸಿಯಸ್ನಷ್ಟು ಈ ತಾಪಮಾನದಲ್ಲಿ ಜನರು ಬಿಸಿಲು ಮಳೆ ಅನ್ನೋದು ಲೆ ಬಿಸಿಲು ಅನ್ನೋದನ್ನು ಲೆಕ್ಕಿಸದೆ ಬಂದು ಅವರು ಮತದಾನ ಮಾಡಿದ್ದಾರೆ. ಅವ್ರಿಗೆ ಈ ಶುಭ ಸಂದರ್ಭದಲ್ಲಿ ನಾನು ಅವರಿಗೆ ನಾನು ಶುಭ ಕೋರುತ್ತೇನೆ, ನಮಸ್ಕಾರಗಳು. ಜೊತೆಗೆ ಇವತ್ತು ಏನು ನಾನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ತುಮಕೂರಿನಿಂದ ಸ್ಪರ್ಧಿಸಿದ್ದು, ಇವತ್ತು ನಂದು ಒಂದು ಯಶಸ್ವಿಯಾಗಿ ನಾನು ಅಭ್ಯರ್ಥಿಯಾಗಿದ್ದೀನಿ. ಸೊ ಈ ಸಂದರ್ಭದಲ್ಲಿ ನನಗೂ ಕೂಡ ಒಂದು ನನ್ನ ನಿರೀಕ್ಷೆ ಏನಂತಂದರೆ ನಲವತ್ತೈದರಿಂದ ಐವತ್ತು ಸಾವಿರ ಮತಗಳನ್ನು ಪಡೆಯುವಷ್ಟು ನನ್ನ ಒಂದು ನಿರೀಕ್ಷೆ ಇದೆ. ಸೊ ಈ ಒಂದು ಮತದ ಮತಗಳಿಂದ ಏನು ಇವತ್ತು ವಿ ಸೋಮಣ್ಣ ಅವರು ಇರ್ಬೋದು ಮತ್ತು ಮುದ್ದಹನುಮೇಗೌಡರು ಇರ್ಬೋದು, ಸೊ ಇವರಿಬ್ಬರಲ್ಲಿ ಒಬ್ಬರು ಖಂಡಿತ ಸೋಲ್ತಾರೆ ಅನ್ನೋದು, ನನ್ನ ಮತಗಳಿಂದ ಸೋಲ್ತಾರೆ ಅನ್ನೋದು ನನ್ನ ಒಂದು ನಿರೀಕ್ಷೆ ಇದೆ. ಸೊ ನೋಡೋಣ, ಕಾದು ನೋಡೋಣ. ಮತ್ತು ಈ ಸಂದರ್ಭದಲ್ಲಿ ಫಲಿತಾಂಶ ಇನ್ನೇನು ಕೆಲವು ಜೂನ್ ನಾಲ್ಕರಂದು ಹೊರಬೀಳಲಿದೆ. ಅದರೊಳಗಾಗಿ ಹೀಗಾಗಿ ಒಳಗ ಅದರೊಳಗಾಗಿನೇ ಈಗ ಜನರು ಈ ಒಂದು ಏನು ಬೆಟ್ಟಿಂಗ್ ಅನ್ನೋ ಒಂದು ದಂಧೆಗಳನ್ನ ಶುರು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಮ ಜಮೀನುಗಳು ಮಾರೋದು, ಹೊಲ ಮಾರೋದು, ವಸ್ತುಗಳನ್ನ ನಾವು ಬೆಟ್ಟಿಂಗಲ್ಲಿ ಸೇರಿಸೋದು, ಸೊ ಇಂಥವುಗಳ ಬಗ್ಗೆ ಪೊಲೀಸ್ ಇಲಾಖೆ ತೀವ್ರ ಕ ತೀವ್ರವಾಗಿ ಸೊ ಗಮನ ಹರಿಸಿ ಅಂಥವು ಅಂಥವರ ವಿರುದ್ಧವಾಗಿ ಕ್ರಮ ವಹಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ಇಂಥ ಒಂದು ಗ ಕೆಲಸಕ್ಕೆ ಕೈ ಹಾಕಬೇಡಿ. ಸೊ ಯಾರೋ ಒಬ್ರು ಗೆಲ್ಲೇಬೇಕು, ಒಬ್ರು ಸೋಲೇಬೇಕು, ಅದು ಒಂದು ನಿಯಮ, ಅದು ಏನು ಮಾಡೋಕ್ಕಾಗಲ್ಲ. ಸೊ ಸೋತರು ಗೆದ್ರೂ ನಾವು ಹೀಗೆ ಇರ್ತೀನಿ, ನಾನು ಮುಂದೆನೂ ಕೂಡ ಹೋರಾಟ ಮಾಡ್ತೀನಿ, ಜನರ ಪರ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ನನ್ನ ಎರಡೊಂದು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.